ಆ ರೆಡಿ ಅನ್ನೋ ಶಬ್ದ ಬಿಡಬೇಕು ಅಂತ. ಸಾಮಾನ್ಯವಾಗಿ ತುಂಬ ಬಳಕೆಯಲ್ಲಿರುವಂಥ ಪದಗಳು ಮತ್ತು ಅದಕ್ಕೆ ಬೇರೆ ಗೊತ್ತಿಲ್ಲ ಅಂತ ಅನ್ಸ್ಬಿಡ್ತದೆ, ಇರ್ತದೆ ಬೇರೆ, ಮನಸ್ಸಿಗೆ ಹಾಗೆ ಅನಿಸ್ತದೆ ಅಂತ. ಅಂಥದ್ದನ್ನು ನಾವು ಆರ್ ಆರಿಸ್ಕೊಳ್ಳುವಂಥದ್ದು. ಈ ರೆಡಿ ವಿಪರೀತ ಬಳಕೆ ಆಗ್ತದೆ ಅಂತ. ಪ್ರಮೇಯಗಳು ಬರ್ತಾ ಇರ್ತವೆ, ಯಾಕೆಂದರೆ ಎಲ್ಲ ಹೊರಟು ನಿಂತಿದ್ದಾನೆ ಅಂತ ಸಂದರ್ಭ ಇರ್ಬೋದು, ಯಾವುದೊಂದು ಕಾರ್ಯ ಇರ್ಬೋದು, ನಾನಾ ರೂಪದಲ್ಲಿ ಇದು ಬೇಕಾಗ್ತದೆ, ಈ ಪ್ರಯೋಗ ಬೇಕಾಗ್ತದೆ ಅಂತ. ಹಾಗೆ ರೆಡಿ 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 ಹೇಳ್ತಾನೆ ಇರ್ತೇವೆ ಇಡೀ ದಿನ ಅದನ್ನ ಅಂತ, ಬಿಡ್ಬೇಕಲ್ಲ ಅಂತ. ಈಗ ನಾವು ಕೇಳೋದು ಆ ಆ ಶಬ್ದವನ್ನು ಬಿಡೋಕ್ಕೆ ನೀವು ರೆಡಿಯಾ ಅಂತ, ಈ ರೆಡಿ ಶಬ್ದ ಬಿಡೋಕ್ಕೆ ನೀವು ರೆಡಿಯಾ ಅಂತ, ಅದಕ್ಕೊಂದಕ್ಕೆ ಬಳಸಿ ಅಂತ, ಆಮೇಲೆ ಬಿಟ್ಬಿಡಿ ಅದನ್ನ. ಶಬ್ದಗಳಿದಾವೆ, ಶಬ್ದಗಳಿದಾವೆ. ಕೂಡಲೇ ಬರೋ ಶಬ್ದ ಯಾವುದು? ತಯಾರು ಅಂತ, ಕೂಡಲೇ ಬರೋ ಶಬ್ದ ಅಂತ. ಅದು ಈ ಇಂಗ್ಲೀಷಿನ ಅಕ್ಕ ತಂಗಿ ಆಗ್ತದೆ ಹೊರತು ಅದು ಶುದ್ಧ ಅಲ್ಲ, ಅದು ಅದು ಅಭಾರತೀಯ, ಅದು ಭಾರತೀಯ ಅಲ್ಲ. ತಯಾರು, ತಯ್ಯಾರ್ ಹಿಂದಿಯಲ್ಲಿ. ಭಾಷೆಗಳು ನಮ್ಮ ಭಾಷೆಗಳೆಲ್ಲ ಬಂದ್ಬಿಟ್ಟಿದೆ, ಹಿಂದಿ, ಮರಾಠಿ ಅದೆಲ್ಲ ಬಂದ್ಬಿಟ್ಟಿದೆ. ಆದರೆ ಶಬ್ದ ಇದು ಆ ಕಡೆಯಿಂದ ಬಂದಿರತಕ್ಕಂಥದ್ದು. ಇದು ಪರ್ಷಿಯನ್ ಶಬ್ದ ಮೂಲತಃ ಅದು ಅಂತ, ಅಲ್ಲಿಂದ ಬಂದಿದೆ ಅದು ಅಂತ, ತಯಾರು ಅನ್ನುವಂಥದ್ದು ಅಂತ. ಅದು ನೋಡಿದರೆ ಗೊತ್ತಾಗ್ತದೆ ಅಂತ. ಆ ಶಬ್ದದ ರಚನೆ, ಅದು ಹೋಗೋ ಕ್ರಮ ನೋಡಿದರೆ ಅದು ಉರ್ದುಗೆ ಹತ್ರ ಇದೆ ಅದು ಹೊರತು ನಮ್ಮ ಭಾರತೀಯ ಭಾಷೆಗಳಿಗೆ ಹತ್ರ ಇಲ್ಲ ಅದು. ಆ ಶಬ್ದ ಬೇಡ, ಬೇರೆ ಶಬ್ದಗಳನ್ನ ಇದೆ, ಬೇರೆ ಶಬ್ದಗಳಿದೆ. ಈ ನೀವು ಹಳೆ ಹಳೆಗನ್ನಡದ ಕಾವ್ಯಗಳನ್ನು ಓದಿ ಅಲ್ಲೆಲ್ಲರೂ ತಯಾರಂತಿದ್ದೆ ನೋಡಿ ನೀವು, ಎಲ್ಲರ ಕಡೆಗೆ ಒಂದು ತೋರಿಸಿ ನಮಗೊಂದು ಕಡೆಗೆ. ಸಂಸ್ಕೃತ ಕಾವ್ಯಗಳನ್ನು, ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣಗಳು, ಕಾಳಿದಾಸನ ಕಾವ್ಯಗಳು, ತಯಾರನ್ನು ಶಬ್ದ ತೋರಿಸಿ ಎಲ್ಲಾದರೂ. ಕನ್ನಡದಲ್ಲೇ ತೋರಿಸಿ, ಈ ಹಳೆ ಕನ್ನ ಹಳೆಗನ್ನಡದಲ್ಲಿ ತೋರಿಸಿ ಅಂತ. ಅಥವಾ ಸ್ವಲ್ಪ ಹಿಂದಿನ ಕಾಲದ ನಡುಗನ್ನಡ ಅಲ್ಲಿ ಅಲ್ಲಿ ಬೇಕಾದ್ರೆ ಅಲ್ಲಿಯೂ ನೋಡ್ ನೋಡ್ಬೋದು ನೀವು ಅಂತ. ಈ ಶಬ್ದ ಸಿಕ್ಕೋದಿಲ್ಲ, ತಯಾರನ್ನೋ ಶಬ್ದ ಸಿಕ್ಕೋದಿಲ್ಲ, ಹೊರಗಿಂದ ಬಂದಿದೆ ಅದು ಅಂತ. ಮೊಘಲರ ಜೊತೆಯಲ್ಲಿ ಬಂದಿರತಕ್ಕಂಥದ್ದು ನಮ್ಮ ದೇಶಕ್ಕೆ ಅದು ಅಂತ. ಅದು ಬೇಡ, ಬೆಂಕಿಯಿಂದ ಬಾಣಲಿಗೆ ಬೀಳೋದು ಬೇಡ. ಬೇರೆ ನಮ್ಮ ಸರಿಯಾದ ಶಬ್ದಗಳಿದ್ದಾವೆ ಅಂತ. ಸಿದ್ಧ, ಆ ಶಬ್ದವೇ ಆ ಅದು ಹೇಳ್ತದೆ ಅದು ಅಂತ. ಆ ಶಬ್ದ ಕೇಳುವಾಗಲೇ ಈ ರೆಡಿ ಅನ್ನೋದಕ್ಕಿಂತ ನೀವು ಸಿದ್ಧ ಅನ್ನುವಾಗ ಆ ಸಿದ್ಧತೆಯನ್ನು ಸೂಚನೆ ಮಾಡ್ತದೆ ಅದು ಅಂತ. ಆ ಶಬ್ದವೇ ಆಗಿದೆ ಅಂತ. ನೀವು ಹೊಡೆದು ಹೇಳ್ಬೇಕು ಸರಿಯಾಗಿ ಅದನ್ನ, ಸಿದ್ಧ ಅಂತ. ಅದು ಆ ಪೂರ್ತಿ ಏರ್ಪಾಡಾಗಿದೆ ಅನ್ನೋದನ್ನು ತೋರಿಸ್ತದೆ. ಸನ್ನದ್ಧ, ಅದು ಹಾಗೆ ಅದು. ಸಿದ್ಧ ಮತ್ತು ಸನ್ನದ್ಧ ಸಂಸ್ಕೃತ ಪದಗಳು ತುಂಬ ಒಳ್ಳೆ ಪದಗಳು. ಅದರಲ್ಲಿ ಸಿದ್ಧ ಅನ್ನೋದಂತೂ ತುಂಬ ಒಳ್ಳೆ ಪದ. ಎಲ್ಲಿಂದ ಎಲ್ಲಿವರೆಗೂ ವ್ಯಾಪ್ತಿ ಇದೆ ಅದಕ್ಕೆ, ಮೋಕ್ಷದವರೆಗೆ ವ್ಯಾಪ್ತಿ ಇದೆ ಅದಕ್ಕೆ. ಸಿದ್ಧಿಯನ್ನು ಸೂಚಿಸ್ತಕ್ಕಂಥ ಶಬ್ದ ಅದು ಸಿದ್ಧ ಎನ್ನುವಂಥದ್ದು. ಸಿದ್ಧ, ಸನ್ನದ್ಧ ಶಬ್ದಗಳಾಗ್ಬೋದು. ಸಜ್ಜು ಆಗ್ಬೋದು, ಸಜ್ಜಾಗಿದೆ.
ಆಗ್ಬೋದು. ಇದೇ ಅರ್ಥದಲ್ಲಿದೆ ಅದು. ಬೇಕಾದ ಎಲ್ಲ ತಯಾರಿಯೂ ಆಗಿದೆ ಅಂತ ಅರ್ಥ, ಎಲ್ಲ ಸಿದ್ಧತೆಯೂ ಆಗಿದೆ ಅಂತ ಅರ್ಥ ಅದಕ್ಕೆ ಅಂತ. ಅದು ಆಗ್ಬೋದು. ಏರ್ಪಾಡು, ಏರ್ಪಾಡಾಗಿದೆ, ಎಲ್ಲ ಏರ್ಪಾಡುಗಳಾಗಿದೆ. ಕೆಲವು ಕೆಲವು ಸಂದರ್ಭಗಳಿಗೆ ಈ ಶಬ್ದ ಬಳಸೋಕೆ ಸಾಧ್ಯ. ಏರ್ಪಾಡು ಅನ್ನೋ ಶಬ್ದ ಚಾಲ್ತಿಯಲ್ಲಿರ್ತಕ್ಕಂಥ ಶಬ್ದವೇ, ಅದು ಕೂಡ ಗೊತ್ತಾಗದೇ ಇರೋ ಶಬ್ದ ಅಲ್ಲ. ಏರ್ಪಾಡು ಕೂಡ ಆಗತ್ತೆ, ಕೊನೆಯಲ್ಲಿ ಬರ್ತೇವೆ ಅಲ್ಲಿಗೆ. ಅಣಿ, ಅಣಿಯಾಗಿದೆ, ಏರ್ಪಾಡಾಗಿದೆ, ಸಜ್ಜು, ಈ ಶಬ್ದಗಳೆಲ್ಲವನ್ನೂ ಕೂಡ ಬಳಸ್ಬೋದು. ನಮ್ಮ ಕಾರ್ಯಕರ್ತರು ಸೂಚನೆ ಕೊಡ್ತಾ ಇದ್ದಾರೆ ನಮಗೆ. ಆತು ಅಂದ್ರೆ ಸಾಕಪ್ಪ ಅಂತ, ಇನ್ನೇನು ಅಂತ. ಆತು, ಆಯ್ತು, ಆಗಿದೆ ಅಂದ್ರೆ ಸರಳವಾಗಿ ಹೇಳ್ಬೋದು ಇದನ್ನಂತ. ಈಗ ಕೇಳಿದ್ರು ಕೂಡ ಹಾಗೆಲ್ಲ, ಆಯ್ತಾ ಅಂತ ಕೇಳ್ತೇವೆ, ಆತ ಅಂತ ಕೇಳ್ತೇವೆ ಅಲ್ವಾ, ಹಾಗೆ ಅಂತ. ಹಾಗೆ ಈ ಶಬ್ದಗಳನ್ನು ಬಳಸ್ಕೊಳ್ಳಿ. ಇನ್ನಷ್ಟು ಶಬ್ದಗಳಿದ್ದಾವೆ, ನಾವೀಗ ಕೇವಲ ಉದಾಹರಣೆ ಕೆಲವು ಶಬ್ದಗಳನ್ನು ತೋರಿಸ್ತಾ ಇರೋದು ನಿಮ್ಗೆ ಅಷ್ಟು ಹೊರತು ಆಯ್ತು ಅಂತಲ್ಲ, ಇನ್ನೂ ಬೇಕಾದಷ್ಟಿದೆ ಶಬ್ದಗಳು, ಬಳಸ್ಕೊಳ್ಳಿ. ಹ್ಞೂ ಅಂತ ಬೇಕಾದ್ರೂ ಹೇಳಿ, ಏನೂ ಇಲ್ಲದೆ ಇದ್ರೆ. ಆದರೆ ರೆಡಿ ಅಂತ ಮತ್ತೆ ಹೇಳಕ್ ಹೋಗ್ಬೇಡಿ, ಈಗ ನಮ್ದಲ್ಲ ಅದು. ಯಾಕೆ ಬೇಡ ಅಂದ್ರೆ ನಮ್ದಲ್ಲ ಅಂತ ಅಷ್ಟೇ ಕಾರಣಕ್ಕೆ ಬೇಡ ಅಷ್ಟೇ, ಬೇರೆ ಏನೂ ಕಾರಣ ಕೊಡ್ಬೇಕಾಗಿಲ್ಲ. ನೀವು ಪಕ್ಕದ ಮನೆಯವರ ಹಣದ ಚೀಲಕ್ಕೆ ಯಾಕೆ ಕೈ ಹಾಕಬಾರ್ದು ಅಂದ್ರೆ ನಮ್ದಲ್ಲ ಅಂತ ಅಷ್ಟೇ, ಮತ್ತೆ ಬೇರೆ ಕಾರಣ ಬೇಕು ಅದಕ್ಕೆ. ಪಕ್ಕದ ಮನೆ ತೋಟದ ಅಡಿಕೆ ಹೆಕ್ಕಬಾರ್ದು ಅಂದ್ರೆ ಯಾಕೆ, ನಮ್ದಲ್ಲ ಅದು ಅಂತ. ರಾವಣ ಸೀತೆಯನ್ನು ಕದ್ದುಕೊಂಡು ಬರಬಾರ್ದಾಗಿತ್ತು, ಯಾಕೆ ಅಂದ್ರೆ ಅವನವಳಲ್ಲ ಅವಳು, ಅವನದಲ್ಲ ಅಂತ, ಅದಕ್ಕಿಂತ ಹೆಚ್ಚೇನು ಬೇಕಾಗೋದಿಲ್ಲ ಅಂತ. ಹಾಗಾಗಿ ನಿಮಗೆ ಭಾರಿ ದೊಡ್ಡ ತರ್ಕ ಯುಕ್ತಿ ಏನೂ ನಾವು ಕೊಡೋದಿಲ್ಲ, ನಿಮ್ಮದಲ್ಲ ಅದು ಆ ಶಬ್ದ ಅಂತ ಬಿಡಿ ಅದನ್ನ ಅಂತ. ನಿಮ್ಮ ಶಬ್ದಗಳನ್ನು ಬಳಸಿ, ನಿಮ್ಮ ಪೀಳಿಗೆ ಪೀಳಿಗೆಗಳು ಯಾವ ಶಬ್ದಗಳನ್ನು ಬಳಸ್ಕೊಂಡು ಬಂದಿದ್ದಾವೆ ಇಲ್ಲಿ ತನಕ ಅಂಥ ಶಬ್ದಗಳನ್ನು ಬಳಸಿ ನಿಮ್ಮ ಪಿತೃಗಳಿಗೆ ತೃಪ್ತಿಯನ್ನು ತನ್ನಿ, ಈ ನಾಡಿಗೆ ಒಂದು ಹೆಮ್ಮೆಯನ್ನು ತನ್ನಿ ಎಂಬುದಾಗಿ ಈ ಸಮಯದಲ್ಲಿ ಹೇಳಬಯಸ್ತೇವೆ.